ಮುಡಾ ಹಗರಣ ಸಂಬಂಧ ಇಡಿಯಿಂದ ಮುನ್ನೂರು ಕೋಟಿ ಮೌಲ್ಯದ ನೂರ ನಲವತ್ತೆರಡು ಸ್ಥಿರ ಆಸ್ತಿ ಜಪ್ತಿ ಮಾಡಲಾಗಿದೆ. ಮೈಸೂರು ಮುಡಾ ನಿವೇಶನ ಹಂಚಿಕೆ ಹಗರಣ ಪ್ರಕರಣ ಪ್ರಕರಣ ಸಂಬಂಧ ಜಾರಿ ನಿರ್ದೇಶನಾಲಯ ಎಂಟ್ರಿ ಕೊಟ್ಟಿದೆ. ಇಡಿ ಅಧಿಕಾರಿಗಳು ಮುಡಾ ಸಂಬಂಧ ನೂರ ನಲವತ್ತೆರಡು ಸ್ಥಿರಾಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಂಡಿದ್ದಾರೆ. ನಮ್ಮ ಹೋರಾಟಕ್ಕೆ ಜಯ ಎಂದ ಸಾಮಾಜಿಕ ಕಾರ್ಯಕರ್ತ SnehamayiKrishna. ಸಿದ್ದರಾಮಯ್ಯ ಪತ್ನಿ ಪಾರ್ವತಿಗೆ ಇಡಿ ವಿಚಾರಣೆ ನಡೆಸಲು ಸಿದ್ಧತೆ. ಮುಡಾ ಕೇಸ್ನಲ್ಲಿ ಎ ಒನ್ ಆರೋಪಿಯಾಗಿರೋ ಸಿದ್ದರಾಮಯ್ಯ, ಎ ಟು ಪತ್ನಿ ಪಾರ್ವತಿಗೆ ಇಡಿ ಅಧಿಕಾರಿಗಳು ವಿಚಾರಣೆ ನಡೆಸಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಮುಡಾ ನಿವೇಶನ ಹಗರಣ ಸಿದ್ದರಾಮಯ್ಯಗೆ ಮತ್ತಷ್ಟು ಸಂಕಷ್ಟ ತಂದೊಡ್ಡುವ ಸಾಧ್ಯತೆ ಇದೆ.
ಸರ್, ನನ್ನ ಹೋರಾಟಕ್ಕೆ ಮತ್ತೊಂದು ಜಯ ಸಿಕ್ಕಂತಾಗಿದೆ. ಅಂದರೆ ನಾನು ಏನು ಆರೋಪ ಮಾಡಿದೆ ಅದು ನಿಜ ಅಂತೇಳಿ ಸಾಬೀತಾಗಿ ನನ್ನ ಆರೋಪಕ್ಕೆ ಪೂರಕವಾದ ಎಲ್ಲ ಸಾಕ್ ಬಲವಾದ ಸಾಕ್ಷ್ಯಗಳು ಲಭ್ಯ ಆಗಿರೋದ್ರಿಂದ ಸೊ ಜಾರಿ ನಿರ್ದೇಶನಾಲಯದವರು ನೂರ ನಲವತ್ತೆರಡು ಸ್ಥಿರಾಸ್ತಿಗಳನ್ನು ತಾತ್ಕಾಲಿಕ ಮುಟ್ಕೊಳ್ಳೋಂಥ ಆದೇಶವನ್ನು ಮಾಡಿರೋದು ತಿಳಿದು ಬಂದಿದೆ. ಖಂಡಿತವಲ್ಲ ಸರ್, ಈ ಪ್ರಾರಂಭದಲ್ಲೂ ಕೂಡ ನನ್ನ ಎಲ್ಲ ರೀತಿಯ ಹೋರಾಟ, ಕಾನೂನುಬದ್ಧ ಹೋರಾಟಕ್ಕೆ ಸೊ ಜಯ ಸಿಕ್ಕಿದೆ. ಅದಕ್ಕೆ ಅದೇ ರೀತಿ ಇದು ಕೂಡ ಮತ್ತೊಂದು ಜಯ ಆಗಿದೆ. ಸೊ ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಎಲ್ಲ ಒಂದು ಹೋರಾಟದ ಜಯವನ್ನು ಸಾಧಿಸಿ ನಾನು ಏನು ಗುರಿ ಇಟ್ಕೊಂಡಿದ್ದೀನಿ ಆ ಗುರಿಯನ್ನು ಸಾಧಿಸುವಂಥ ಎಲ್ಲ ವಿಶ್ವಾಸ ನನಗಿದೆ. ಸರ್, ಇರ್ಬೋದು, ಅದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ. ಯಾಕಂತಂದರೆ ನೂರ ನಲವತ್ತೆರಡು ಸ್ಥಿರಾಸ್ತಿಗಳ ಒಂದು ಪಟ್ಟಿಯನ್ನು ಇ ಡಿ ಅವ್ರು ಬಿಡುಗಡೆ ಮಾಡಿಲ್ಲ. ಸೊ ಬಹುಶಃ ಸದ್ಯದಲ್ಲೇ ಬಿಡುಗಡೆ ಮಾಡ್ತಾರೆ ಅಂತ ಒಂದು ನಿರೀಕ್ಷೆ ಇದೆ. ಅವ್ರು ಬಿಡುಗಡೆ ಮಾಡಿದಾಗ ಯಾರಿಗೆ ಸಂಬಂಧಪಟ್ಟ ಯಾವ ಆಸ್ತಿಗಳನ್ನು ತಾತ್ಕಾಲಿಕ ಮುಟ್ಕೋಲು ಹಾಕಿದೆ ಅನ್ನೋದು ಸ್ಪಷ್ಟ ಮಾಹಿತಿ ತೆರೆ
ಸರ್, ಅವ್ರ ಪ್ರಕಟಣೆಯಲ್ಲಿ ಮತ್ತೊಂದು ಮಾತು.
ಸರ್, ಅದೇ ಐವತ್ತು ಐವತ್ತು ಅನ್ನೋ ಪತ್ರದಲ್ಲಿ ಪ್ರಮುಖವಾಗಿ ಕೇಳಿಬರೋಂಥ ಅಧಿಕಾರಿಗಳ ಹೆಸರು ಅಂದರೆ ಮೊದಲು ಡಿ ಬಿ ನಟೇಶ್ವರ, ಆನಂತರ ಜಿ ಟಿ ದಿನೇಶ್ ಕುಮಾರ್ ಅವರು. ಸೊ ಜಿ ಟಿ ದಿನೇಶ್ ಕುಮಾರ್ ಅವ್ರನ್ನ ಅಮಾನತು ಮಾಡಿದರೆ, ಆದರೆ ನಟೇಶ್ ಅವ್ರನ್ನ ಅಮಾನತು ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ, ಸೊ ನಟೇಶ್ ಅಮಾನತು ಮಾಡಿದ್ರೆ ಸಿದ್ದರಾಮಯ್ಯ ಅವರಿಗೆ ಪೂರಕವಾದಂಥ ಎಲ್ಲ ಸಾಕ್ಷ್ಯಗಳನ್ನು ಅವರು ಕೊಡುವ ಸಾಧ್ಯತೆ ಭಯ ಇರೋದ್ರಿಂದ ಸೊ ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ತಗೊಳ್ಳದೆ ಅವರ ರಕ್ಷಣೆ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾರೆ. ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ಹೌದು ಸರ್, ಇದು ಒಂದು ನಮಗೆ ಒಂದು ಬಲವಾದ ಸಾಕ್ಷ್ಯ ಸಿಕ್ತಾಗುತ್ತೆ. ಸೊ ಈ ಸಾಕ್ಷ್ಯನ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಸೊ ಕೂಡಲೇ ಈ ಪ್ರಕರಣ ಲೋಕಾಯುಕ್ತ ತನಿಖೆ ನಡೀತಕ್ಕಂಥ ಪ್ರಕರಣವನ್ನು ಸೊ ಸಿ ಬಿ I ಕೊಡಿಸುವಂಥ ನಮ್ಮ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.